ಇಡೀ ಜಗತ್ತಿನಲ್ಲಿ ರಿಸಿಷನ್ ಅಂತ ಸ್ಟಾರ್ಟ್ ಆಯ್ತು.
ಹಾ
ಅಂದ್ರೆ ಒಂದು ರೀತಿಯಲ್ಲಿ ಆರ್ಥಿಕ ಇದು ಕುಸಿತ ಅಂತ.
ಹಾ
ಇಡೀ ಜಗತ್ತಲ್ಲಿ ಎಲ್ಲಾ ಕಡೆ ಆರ್ಥಿಕ ಕುಸಿತ ಆದ್ರೆ ಭಾರತ ದೇಶದಲ್ಲಿ ಆರ್ಥಿಕ ಕುಸಿತ ಇದಾಗ್ಲಿಲ್ಲ.
ಹ್ಮ್ ಹ್ಮ್
ಯಾಕೆಂದ್ರೆ ಮನಮೋಹನ್ ಸಿಂಗ್ ಅವರು ಅದನ್ನ ಚೆನ್ನಾಗಿ ಹೇಳಿದ್ರು. ಇನ್ನೂ ಯಾರೋ ಒಬ್ರು ಎಕಾನಮಿಸ್ಟ್, ಮನಮೋಹನ್ ಸಿಂಗ್ ನಾನು ಪ್ರಧಾನಿ ಅಂತ ಹೇಳ್ತಾ ಇಲ್ಲ, ಎಕಾನಮಿಸ್ಟ್ ಆಗಿ ಹೇಳ್ತೀನಿ, ಒಬ್ಬ ಆರ್ಥಿಕ ತಜ್ಞನಾಗಿ ಅವನು ಬಹಳ ಚೆನ್ನಾಗಿ ಹೇಳಿದ.
ಹ್ಮ್ ಹ್ಮ್
ಇಡೀ ಭಾರತ ಜಗತ್ತಿನಲ್ಲಿ ಎಲ್ಲಾ ಕಡೆ ಆರ್ಥಿಕವಾಗಿ ಕುಸಿತ ಆದ್ರೆ ಭಾರತದಲ್ಲಿ ಯಾವುದೇ ರೀತಿಯಲ್ಲಿ ಹೊಡೆತ ಆಗೋದಿಲ್ಲ.
ಹ್ಮ್
ಸ್ವಲ್ಪ ಮಟ್ಟಿಗೆ ಒಂದು 5% 10% ಆದ್ರೆ ಹೆಚ್ಚು. ಯಾಕೆಂದ್ರೆ ನಮ್ಮ ಭಾರತದ ಕುಟುಂಬಗಳ ವ್ಯವಸ್ಥೆ ಆಗಿದೆ.
ಹಾ ಹಾ ಹ್ಮ್
ನಾವು ಏನು ದುಡಿದು ತಗೊಂಡೋದಂತ ಮನೆ ಯಜಮಾನ ಡೈರೆಕ್ಟಾಗಿ ಹೆಣ್ಣುಮಗಳು ಕೈ ಕೊಡ್ತಾನೆ. ಆ ಹೆಣ್ಣುಮಗಳು ಅದನ್ನ ವಿಂಗಡಣೆ ಮಾಡ್ತಾನೆ. ಈ ಸರಿ ಬಾಡಿಗೆಗಿಷ್ಟು, ಹಾಲ್ಗಿಷ್ಟು, ನೀರಿಗಿಷ್ಟು, ಕರೆಂಟ್ಗಿದು, ಮಕ್ಕಳ ಪುಸ್ತಕಕ್ಕೆ ಇಷ್ಟು ಅಂತ ಮೊದಲೇ ವಿಂಗಡಣೆ ಮಾಡಿ ತದನಂತರ ತಾನು ಉಳಿಸ್ಕೊಂಡು ಅದನ್ನ ಬೇರೆ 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 ಕಡೆ ಇಡ್ತಾರೆ.
ಹ್ಮ್ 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 ಹ್ಮ್
ಇವೆಲ್ಲ ಹೋದ್ರು ಸಹ ನಾವು ಒಂದು ಕರೆಯನ್ನು ಕೊಟ್ಟು ಏನಾದರೂ ಎಲ್ಲ ಈಗ ಬಹಳ ಕಷ್ಟದಲ್ಲಿದ್ದೀವಿ ದುಡ್ಡೆಲ್ಲ ಕೊಡಿ ಅಂದ್ರೆ ಆ ದುಡ್ಡು ಬರ್ತದೆ ಇಲ್ಲಿಗೆ.
ಹಾ
That itself is
ಗಂಡ ಸೋತ್ ಹೋದಾಗ, ಆರ್ಥಿಕ ಪರಿಸ್ಥಿತಿ ಕೆಟ್ಟೋದಾಗ,
ನಿಮಗೆ ಅರ್ಜೆಂಟ್ ಹಾಸ್ಪಿಟ್ಲ್ ಇದಾದಾಗ ಗಂಡನ ಕೈಯಲ್ಲಿ ದುಡ್ಡಿಲ್ಲ.
ಹಾ ಹಾ
ಆಗ ಹೆಣ್ಮಗಳು ಏನು ಮಾಡ್ತಾಳೆ, ಎಲ್ಲ ಹುಡುಕಿ ತೆಗೆದಾಗ ಒಂದು 10,000 ಬರ್ತದೆ.
ಹಾ ಹೌದು.
ಹೌದಲ್ಲ? ಇದು ಭಾರತದ ಆರ್ಥಿಕ ತಜ್ಞರೇನಂದ್ರೆ ಪ್ರತಿ ಮನೆಯಲ್ಲಿರುವಂತ ಹೆಣ್ಣುಮಗಳು.
ಅಬ್ಬಾ, ಹೌದು. ಹ್ಮ್
ಒಂದು ಸಂಸಾರನ ಅವಳು ನಡೆಸೋದು ಕರೆಕ್ಟಾಗಿ ತಿಳ್ಕೊಂಡು ಇಡೀ ದೇಶನ ನಡೆಸ್ಬೋದು.
ಹ್ಮ್ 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 ಹೌದು ಹೌದು.
ಹೌದಾ? ಕೆಲವೊಂದು ಸರಿ ವಕೀಲರುಗಳು ಸಹ ಗ್ರಾಹಕರ ಇದ್ರೊಳಗಡೆನೆ ಬಂದ್ಬಿಡ್ತೀವಿ.
ಹೌದಾ?
ಕೆಲವೊಂದು ಇದರಲ್ಲಿ ಈಗ ನೀವು ನನ್ನೊಂದು ಕೇಸ್ ಕೊಟ್ಟಿರ್ತೀರಿ, ದುಡ್ಡು ತಗೊಂಡಿದ್ದೀನಿ, 2 ವರ್ಷ ಆದ್ರೂ ಕೇಸೇ ಫೈಲ್ ಮಾಡಲಿಲ್ಲ.
ಹೌದು, ಹಾ ಹಾ
ನಾನು ನನ್ನ ಸೇವೆಯನ್ನು ಕೊಡ್ಬೇಕಲ್ಲ. ಅಲ್ಲಿ ಎರಡು ಥರದ್ದಿದೆ. ನನ್ನ ವಿರುದ್ಧ ನೀವು ಕರ್ನಾಟಕ ಸ್ಟೇಟ್ ಬಾರ್ ಕೌನ್ಸಿಲ್, ನಾನು ಎಲ್ಲಿ ಸನ್ನದ್ದು ತಗೊಂಡಿದ್ದೀನಿ ಅಲ್ಲೂ ಕಂಪ್ಲೇಂಟ್ ಕೊಡ್ಬೋದು.
ಹ್ಮ್ ಹ್ಮ್
ಗ್ರಾಹಕರ ವೇದಿಕೆಯಲ್ಲಿ ಹೋಗಿ ನನಗೆ ಇವರು ಸರಿಯಾದಂಥ ಸೇವೆಯನ್ನು ಒದಗಿಸಿಲ್ಲ, ಆ ಸೇವೆಯನ್ನು ಒದಗಿಸದೇ ಇದ್ದಿದ್ದಕ್ಕೆ ನನಗೆ ಡ್ಯಾಮೇಜಸ್ ಇಷ್ಟೆಲ್ಲ ಆಗಿದೆ, ಅದಕ್ಕೆ ನನ್ನ ಹಣ, ಈ ಡ್ಯಾಮೇಜಸ್ಸು ಪ್ಲಸ್ ನನಗೆ ಇನ್ನೊಂದು ಪರಿಹಾರ ಕೊಡಬೇಕು ಅವರು ನೀವು ಕೊಡ್ಬೋದು.
ಹ್ಮ್ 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 ಹ್ಮ್. ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ಸರ್ ನಮಸ್ತೆ.
ನಮಸ್ಕಾರ.
ಈ ವಾರ ಏನ್ ಹೊಸ ವಿಷಯ ತಗೊಂಡ್ ಬಂದಿದ್ರಿ ಸರ್ ನಮ್ಮ ವೀಕ್ಷಕರಿಗೆ?
ಈ ವಾರ ಹೆಣ್ಣು ಮಕ್ಕಳಿಗೆ ಬಹಳ ಸಂಬಂಧಪಟ್ಟದ್ದು.
ಹೆಣ್ಮಕ್ಳಿಗೆ
ಹೆಣ್ಣುಮಕ್ಕಳಿಗೂ ಅಂತೇಳಿದ್ರೆ ಅವರ ಎಕಾನಮಿ ಬಗ್ಗೆ.
ಎಕಾನಮಿ ಬಗ್ಗೆ.
ಎಕಾನಮಿ
ಹೆಣ್ಮಕ್ಳದ್ದು ಏನ್ ಇರುತ್ತೆ ಸರ್ ಎಕಾನಮಿ?
ಇಲ್ಲ, ನಿಮಗೆ ರಾಜ್ಯದಲ್ಲಿ ಇಲ್ಲ ದೇಶದಲ್ಲಿ ಏನು ವಿತ್ತ ಮಂತ್ರಿಗಳು ಅಂತ ನೋಡಿ, ಫೈನಾನ್ಸ್ ಮಿನಿಸ್ಟ್ರು ಅಂತ.
ಹಾ ಹಾ.
ಆ ಫೈನಾನ್ಸ್ ಮಿನಿಸ್ಟರ್ ಏನು ದೊಡ್ಡವರಲ್ಲ.
ಓಕೆ.
ಈ ನಿಮ್ಮ ಮನೆಯಲ್ಲಿ ನಿಮ್ಮ ಹೆಣ್ಣುಮಕ್ಳು ಇರ್ತಾರಲ್ಲ, ಅವರು ಫೈನಾನ್ಸ್ ಮಿನಿಸ್ಟರ್ ನಿಜವಾದವರು.
ಓಕೆ.
ಅವರು ತೊಗರಿಬೇಳೆ ಡಬ್ಬದೊಳಗೆ 100 ರೂಪಾಯಿ, ಇಲ್ಲ ಸಕ್ಕರೆ ಇದ್ರೊಳಗಡೆ ಒಂದು 500 ರೂಪಾಯಿ ನೋಟು, ಇದನ್ನ ಬೇರೆ ಬೇರೆ ಜಾಗದಲ್ಲಿ ಇಡ್ತಾರಲ್ಲ, they have got that future mind.
ಹಾ. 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 Okay. ಹಾ.
ಒಂದೇ ಕಡೆ ಇಟ್ಟುಬಿಟ್ರೆ ಅದು ಹೇಗೆ ಅಂದ್ರೆ, ಯಾವುದೋ ಒಂದು ಹೌಸಿಂಗ್ ಇದಿರ್ತದೆ, ನಾನು ಮನೆ ಕಟ್ಟಿ ನಿಮಗೆಲ್ಲ ಇದು ಕಟ್ಕೊಡ್ತೀನಿ ಅಂತ ತಗೊಂಡಾಗ ಒಂದೇ ಸರಿ 10-20 ಲಕ್ಷ ಹಾಕ್ತೀರಿ.
ಹಾ. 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 ಹಾ.
ಅದು ಒಂದು ವರ್ಷ ಆದಮೇಲೆ ಅವನ್ನೆಲ್ಲ ಕಟ್ಕೊಂಡು ಓಡೋಗ್ಬಿಡ್ತಾನೆ.
ಹಾ. ಹಾ.
ನಿಮ್ದು ಎಷ್ಟು ದುಡ್ಡು ಒಂದೇ ಸರಿ ಡಮಾರು.
ಓಕೆ.
ಆದ್ರೆ ಇಲ್ಲಿ ಅದಕ್ಕೇನೆ ಅವರು ಒಂದೊಂದು ಡಬ್ಬಿ ಒಳಗೆ 500, ಇಲ್ಲೊಂದು 1000, ಇಲ್ಲೊಂದು 200, ಇಲ್ಲೊಂದು 300, 400 ಬೇರೆ ಬೇರೆ ಕಡೆ ಇಟ್ಟಿರ್ತಾರೆ. ಎಲ್ಲ ಸೇರಿಸಿ ಒಂದು 10,000 ರೂಪಾಯಿ ಆಗುತ್ತೆ.
ಎಂಥ ಒಳ್ಳೆ ಉದಾಹರಣೆ ಸರ್ ಇದು. ಅಂದ್ರೆ ನೀವೇನ್ ಇನ್ವೆಸ್ಟ್ಮೆಂಟ್ ಮಾಡಿದ್ರು ಕೂಡ ಬೇರೆ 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 ಕಡೆ ಎಲ್ಲ ಮಾಡಬೇಕು.
ಮಾಡ್ಬೇಕು ಮಾಡ್ಬೇಕು.
ಒಂದೇನಾದ್ರೂ ಲಾಸ್ ಆದ್ರೆ ಇನ್ನೊಂದ್ ಕಡೆ ಇದು ಫಿಲಪ್ ಆಗುತ್ತೆ ಅನ್ನೋ ಫಿಲಾಸಫಿನ ಇದು.
ಹೌದು. ಹಾ, ಈಗ ಇವತ್ತು ಕಳ್ಳ ಬಂದ, ಇಲ್ಲ ನಿಮ್ಮನೇಲೆ ಯಾರೋ ಒಬ್ರು ತುಂಟ್ರು ಒಂದು ತೆಗೆದು ನೋಡ್ತಾರೆ, ಸಕ್ಕರೆ ಡಬ್ಬಿ ಒಳಗೆ 100 ರೂಪಾಯಿ, ಆಮೇಲೆ ಆ ಕಡೆ ಈ ಕಡೆ ನೋಡಿ ಸಾಕು 100 ರೂಪಾಯಿ ಇವತ್ತು ಅಂತ ತಗೊಂಡು ಹೋಗ್ಬಿಡ್ತಾರೆ.
ಹಾ. ಹಾ. ಆ, ಆ, ಹಾ. ಹಾ. ಹಾ.
ಹೌದಾ?
ಹೌದು.
ನಿಮಗೆ ಅದು ಒಂದು ವಾರನೋ 4 ದಿನ ಆದ್ಮೇಲೆ ಗೊತ್ತಾಯ್ತು, ಇಲ್ಲಿ 100 ರೂಪಾಯಿ ಇಟ್ಟಿದ್ದೆ ಹೊರಟೋಯ್ತು, ಓ ಏನೋ ಪ್ಲಾನಿಂಗು, ನಂದು ಇನ್ವೆಸ್ಟ್ಮೆಂಟ್ ಪ್ಲಾನಿಂಗ್ ಸರಿ ಇಲ್ಲ ಅಂತ.
ಹಾ. ಓಕೆ.
ಹೌದಾ?
ಹೌದು ಹೌದು.
ಹಾ, ಆಗ ಆ ಅಮ್ಮ ಇಡೀ ಇದನ್ನೇ ಚೇಂಜ್ ಮಾಡ್ತಾರೆ, ಬೇರೆ ಬೇರೆ ಕಡೆ ಎಲ್ಲೆಲ್ಲಿ ಏನೇನು ಇಡೋದು.
ತಗೋ, ಅದು ಅವ್ರ ಹೆಣ್ಮಕ್ಳು ಅವಾಗ ಅವಾಗ ಕಾಸು ತಂದು ಕೊಡ್ತಾ ಇರ್ತಾರೆ.
ಅವ ಗಂಡ ತಂದು ಕೊಟ್ಟಿದ್ರಲ್ಲಿ ಅದನ್ನ ಎಲ್ಲೆಲ್ಲಿ ಇಡಬೇಕು ಅಂತ ಹೇಳೋದಕ್ಕೆ ಅದಕ್ಕೆ ಎಕಾನಮಿ ಆಫ್ the ಇದು ಅಂತ ಹೇಳೋದು.
ಹಾ.
ನಾನು ಅದಕ್ಕೆ ಹೇಳಿದ್ದು ಫೈನಾನ್ಸ್ ಮಿನಿಸ್ಟ್ರು ಕಿಚನ್ ಕ್ಯಾಬಿನೆಟ್ನಲ್ಲಿ ಅವರೇ ಗ್ರೇಟು.
ಓಕೆ.
ಅದ್ರ ಜೊತೆಯಲ್ಲಿ ನಿಮ್ಗೆ ಹೇಳ್ತೀನಿ, ಗಂಡ ಪ್ರತಿ ತಿಂಗಳು ಒಂದು 10,000 ಕೊಡ್ತಾನೆ ಮನೆಯ ಆಗು ಹೋಗುಗಳಿಗೆ.
ಹಾ. ಓಕೆ.
ಅವರು ಅದರಲ್ಲೆಲ್ಲ ಏನೇನೋ ಮಾಡಿ ಒಂದು 3,000 ಉಳಿಸ್ತಾರೆ, 7,000 ಅಂತ ಖರ್ಚು ಮಾಡಿ ಇಲ್ರಿ ಮುಗೀತು ಅಂತಾರೆ.
ಹ್ಮ್. 3,000 ಉಳಿಸ್ತಾರೆ. ಹಾ. ಓಕೆ. ಹಾ.
3,000 ಇರುತ್ತೆ, ಅದನ್ನ ಎಲ್ಲೂ ಹೇಳಕ್ ಹೋಗಲ್ಲ.
ಹಾ.
ಅದನ್ನ ಅಲ್ಲಿ ಬಟ್ಟೆ ಕೆಳಗಡೆನೋ ಇಲ್ಲ ಕಿಚನ್ ಅಲ್ಲಿ ಇಂತಿಂತಲ್ಲೇ ಇಟ್ಟಿರ್ತಾರೆ.
ಹಾ. ಓಕೆ.
ಈ ಅಕ್ಕಪಕ್ಕದ ಮನೆಯವ್ರು ಇರ್ತಾರಲ್ಲ, ಅವ್ರೇನ್ ಮಾಡ್ತಾರೆ, ಏ ಕೊನೆಯ ಮನೆ ಪದ್ಮಕ್ಕ ಒಂದ್ ಚೀಟಿ ಹಾಕ್ತಿದ್ದಾಳೆ ನೋಡು, ಪ್ರತಿ ತಿಂಗಳು ಒಂದೊಂದು ಸಾವಿರ ರೂಪಾಯಿ ಕಟ್ಟಬೇಕು, ಅದು ಇಷ್ಟು 2 ವರ್ಷ ಆದ್ಮೇಲೆ ಇಷ್ಟು ಅಮೌಂಟ್ ಬರ್ತದೆ ಅಂತ ದೊಡ್ಡ ಫಿಗರ್ ಹೇಳ್ತಾರೆ.
ಹಾ. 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 ಹಾ.
ನಿಮಗೊಂದು ಆಸೆ ಬರ್ತದೆ, ನಾನು ಹೆಂಗೇನು 3,000 ಉಳಿಸ್ತೀನಿ, 1,000 ಅದ್ರಲ್ಲಿ ಕೊಟ್ರೇನು ಇನ್ವೆಸ್ಟ್ಮೆಂಟ್ ಮಾಡೋಣ, ಹಾ ನಾನು ಚೀಟಿ ಹಾಕ್ತೀನಿ ಕಣೆ ಅಂತ.
ಹಾ. ಓಕೆ. ಹಾ.
ಆ ಚೀಟಿಯ ಹಿಂದೇನು ಮುಂದೇನು ಒಳಗೇನು ಹೊರಗೇನು ಏನೂ ಗೊತ್ತಿಲ್ಲ, ದುಡ್ಡು ಬರುತ್ತೆ ಅಂತ ಹೇಳೋದು ನಿಮಗೆ ಆಕರ್ಷಕವಾಗಿ ಕಾಣಿಸ್ತದೆ.
ಏನು ಗೊತ್ತಿಲ್ಲ, ಲಾಸ್ಟ್ ಮಾತ್ರ ಇಷ್ಟು ದುಡ್ಡು ಬರುತ್ತೆ ಅಂತ. ಹಾ.
ಆಮೇಲೆ ಪಕ್ಕದ ಮನೆಯವ್ರು ಹೇಳಿದ್ಮೇಲೆ ನೀವು ನಂಬಬೇಕು, ಲಾಸ್ಟ್ ಮನೆ ಪದ್ಮಕ್ಕ ಹಾಕ್ತಾಳಂತೆ ನೋಡು, ಹಾಗೆ ಆಯ್ತು ನಾನು ಹಾಕ್ತೀನಿ.
ಹಾ. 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 ಹಾ.
ಏನು ಬಂದಿದ್ದು 3,000ದಲ್ಲಿ 1,000 ಹೋಯ್ತಾ ಇರ್ತದೆ, ಡ್ರೈನ್ ಆಗ್ತಾ ಇರ್ತದೆ, ಡ್ರೈನ್ ಆಗ್ತಾ ಇರ್ತದೆ.
ಹಾ.
ಒಂದು 2 ವರ್ಷ 3 ವರ್ಷ ಆದ್ಮೇಲೆ ಈ ಮಧ್ಯದಲ್ಲಿ ಇವರು ಒಂದು ಸಣ್ಣ ಸಂಶಯನ ಕ್ಲಿಯರ್ ಮಾಡ್ಕೊಬಿಟ್ಟಿದ್ರೆ ಚೆನ್ನಾಗಿರ್ತಿತ್ತು.
ಹಾ. ಹಾ. ಏನದು?
ಏನಂದ್ರೆ, ಆ ಪಕ್ಕದ ಮನೆ ಅಮ್ಮನ ನೀನೂ ಹಾಕ್ತಾ ಇದ್ದೀಯಾ?
ಹಾ.
ಹೌದು, ನಾವು ನೀವು ಎಲ್ಲ ಹಾಕ್ತಾ ಇದ್ದೀವಲ್ಲ, ಇದಕ್ಕೆ ಏನು ಗ್ಯಾರಂಟಿ,
ಹಾ.
ನಂಬಿಕೆ ಏನು?
ಹಾ.
ಇಷ್ಟು ಕೇಳ್ಕೊಂಡು ಆ ಅಮ್ಮ ಎಷ್ಟು ಜನರ, ಒಂದು 50 ಜನರ ಹತ್ರ ಒಂದೊಂದು ಸಾವಿರ ಅಂದ್ರೆ ಎಷ್ಟಾಗುತ್ತೆ?
ಹಾ. 50,000 ಆಯ್ತು.
ಹಾ, 50,000.
ಹಾ. ಹಾ.
ಒಂದು ತಿಂಗಳಲ್ಲಿ 50,000 ತಗೊಂಡು ಕೊನೆಗೆ ನಮ್ಗೆ ಎಷ್ಟು ಬರುತ್ತಲ್ಲ, ನಮ್ಗೊಂದು ಆಕರ್ಷಕವಾದದ್ದು ಅದು ಬರ್ಲಿಕ್ಕೆ ಆ ಅಮ್ಮ ಆ ದುಡ್ಡನ್ನ ಎಲ್ಲಿ ಇನ್ವೆಸ್ಟ್ ಮಾಡ್ತಾಳೆ?
ಹಾ. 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 ಹಾ.
ಹೌದಲ್ಲ?
ಹೌದು.
ನೀವೇನು ಸುಮ್ಮನೆ ಅದನ್ನ ಹಂಗೆ ಇಟ್ಬಿಟ್ಟು ನೀವು ಅದು 2-3 ವರ್ಷ ಆದ ತಕ್ಷಣ ತಗೊಳ್ಳಿ ನಿಮ್ಮ ದುಡ್ಡನ್ನು ಡಬಲ್ ಆಗಿರುತ್ತ?
ಇಲ್ಲ.
ಅದೇನೋ ನವಿಲ್ಗರಿ ನಾವು ಪುಸ್ತಕದ ಒಳಗಡೆ ಇಟ್ಟರೆ ಮರಿ ಹಾಕುತ್ತೆ ಅನ್ನೋಕೆ ಅಲ್ಲ.
ಹಾ. ಹಾ.
ದಯವಿಟ್ಟು ಅರ್ಥ ಮಾಡ್ಕೋಬೇಕು, ಹೆಣ್ಣುಮಕ್ಕಳು ಈ ಚೀಟಿಗಳಲ್ಲಿ ದುಡ್ಡನ್ನ ಹಾಕೋ ಮೊದಲು ಆ ಚೀಟಿ ನಡೆಸೋರು ಯಾರು, ಅವ್ರಿಗೆ ಕಾನೂನಾತ್ಮಕವಾಗಿ ಲೈಸೆನ್ಸ್ ಇದೆಯೋ ಇಲ್ಲವೋ.
ಹಾ. ಓಕೆ. ಹ್ಮ್. ಹ್ಮ್. ಹ್ಮ್.
ಚೀಟಿ ನಡೆಸ್ಲಿಕ್ಕೂ ಸಹ ಗೌರ್ಮೆಂಟ್ ಚೀಟಿ ನಡೆಸ್ಲಿಕ್ಕೂ ಲೈಸೆನ್ಸ್ ಕೊಡ್ತಾರೆ.
ಓ, ಲೈಸೆನ್ಸ್ ಇದೆಯಾ?
ಲೈಸೆನ್ಸ್ ಇದೆ.
ಈ ಸುಮ್ಮನೆ ಯಾರಂದ್ರ ಅವ್ರು ಒಂದಿಷ್ಟು ಜನ ಸೇರಿಸಿ ಇಲ್ಲ,
ಇಲ್ಲವೇ ಇಲ್ಲ. ಅವೆಲ್ಲವೂ ನಿಂತಿರೋದು ನಂಬಿಕೆ ಅಂತ ಹೇಳುವ ಒಂದು ಪದರದ ಮೇಲೆ ನಿಂತಿದೆ. ಆ ನಂಬಿಕೆಯ ಪದರ ಹೆಂಗಿದೆ ಅಂದ್ರೆ, ಈಗ ಮೊದಲು ಬಹಳ ಗಟ್ಟಿಯಾಗಿತ್ತು, ಅದ್ರ ಮೇಲೆ ನೀವು ಕುಣಿದಾಡಿದ್ರು ಆ ನಂಬಿಕೆ ಪದರ ಏನು ಆಗ್ತಿರ್ಲಿಲ್ಲ.
ಹಾ. ಹಾ. ಹಾ.
ಇವತ್ತು ಸಣ್ಣದಾಗಿ ಒಂದು ಎಳೆ ಇದ್ದಂಗಿದೆ, ನೀವು ಬಹಳ ಹಾರ್ ಕೂತ್ರಿ ಅಂದ್ರೆ ಆ ನಂಬಿಕೆ ಪದರ ತೂತಾಕಿ ಕೆಳಗಡೆ ಬೀಳ್ತೀರಿ.
ಹಾ. ಹಾ. ಓ.
ತೂತಾಗಿ ಬೀಳೋದು ಅಂದ್ರೆ ಅರ್ಥ ಏನಂದ್ರೆ, ಈ ಲಾಸ್ಟ್ ಮನೆ ಪದ್ಮಕ್ಕ 2 ವರ್ಷ ಎಲ್ಲರ ಹತ್ರ ದುಡ್ಡು ತಗೊಂಡು 3ನೇ ವರ್ಷಕ್ಕೆ ಯಾವತ್ತೋ ಒಂದು ದಿನ ಇದ್ದಕ್ಕಿದ್ದಂಗೆ ಎಲ್ಲವನ್ನು ತಗೊಂಡು ಮನೆ ಖಾಲಿ ಮಾಡಿ ಹೋದಾಗ ಏನಾಗುತ್ತೆ?
ಹ್ಮ್. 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 ಹ್ಮ್.
ನಾವು ಒಂದು ಚೀಟಿ ಹಾಕಿದ್ದರೆ ತಗೊಂಡು ಹೋಗ್ಬಿಟ್ಲು. ಇದು ಬರೀ ನಾನು 50,000 ಲೆಕ್ಕ ಹೇಳಿದ್ದೀನಿ. ಆ ಚೀಟಿಗಳಲ್ಲಿ ಬಹಳಷ್ಟು ವಿಧಗಳಿದೆ. 1 ಲಕ್ಷ ಚೀಟಿ, 1.5 ಲಕ್ಷ ಚೀಟಿ, 2 ಲಕ್ಷದ ಚೀಟಿ, 5 ಲಕ್ಷದ ಚೀಟಿ, ಅದಕ್ಕೆ ಇಷ್ಟಿಷ್ಟು ಅಮೌಂಟ್ ಅಂತ ಕಟ್ಟೋದು.
ಹ್ಮ್.
ಇವೆಲ್ಲ ಸೇರಿಸಿರೋ ಕಡಿಮೆ ಅಂದ್ರೆ 5ರಿಂದ 10 ಕೋಟಿಯಷ್ಟನ್ನ ಎಲ್ಲರ ನಂಬಿಕೆಯನ್ನ ಗಳಿಸಿ ಇದನ್ನ ತಗೊಂಡು ಯಾವುದೇ ನಿಮಗೆ ದಾಖಲೆ ಒಂದು ಪೈಸದ ದಾಖಲೆ ಇರೋದಿಲ್ಲ.
ಹ್ಮ್.
ಅಟ್ಲೀಸ್ಟ್ ಆ ಅಮ್ಮ ಎವ್ರಿಥಿಂಗ್ ಮಂತ್ ನೀವು ಕೊಡ್ತಾ ಇದ್ದೀರಿ, ನಿನ್ನ ತಗೊಂಡಿದ್ದಕ್ಕೊಂದು ಸಿಗ್ನೇಚರು, ನಾನು ಇಂತಲ್ಲಿದ್ದೀನಿ, ನನಗಿದು ಏನೇನೂ ಇರುವುದಿಲ್ಲ.
ಹ್ಮ್. ಹ್ಮ್.
ದಿನ ಬೆಳಗಾದರೆ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಮೂಲೆ ಮೂಲೆಗಳಲ್ಲಿ ನಾನು ಚೀಟಿ ಹಾಕಿದೆ ಕೈ ಎತ್ತು ಬಿಟ್ಟ ಅವನು.
ಹ್ಮ್.
ಈ ಚೀಟಿಯಲ್ಲಿ ಹಲವಾರು ವಿಧ, ದೀಪಾವಳಿ ಪಟಾಕಿ ಚೀಟಿ ಹಾಕೋದು, ಯುಗಾದಿಗೆ ಗುಡ್ಡೆ ಮಾಂಸಕ್ಕೆ ಹಾಕೋದು, ಆಮೇಲೆ ಇದು ಇನ್ನೊಂದು ಯಾವುದೋ ಒಂದು ಹಬ್ಬ ಬರುತ್ತೆ, ಆ ಹಬ್ಬದಲ್ಲಿ ಸೀರೆಗೆ ಹಾಕೋದು ಚೀಟಿ.
ಹ್ಮ್. ಹ್ಮ್. ಹಾ.
ಇದನ್ನೆಲ್ಲ ನಡೆಸೋರು ಆರ್ಡಿನರಿ ಪರ್ಸನ್ಸ್.
ಹಾ.
ಇದು ಅತ್ಯಂತ ದೊಡ್ಡ ಮಟ್ಟದ ಇವರು ಮಿಡ್ಲ್ ಕ್ಲಾಸಿಂದ ಮೇಲಿರೋರು ಯಾರೂ ಹಾಕಕ್ಕೆ ಹೋಗಲ್ಲ.
ಹ್ಮ್.
ಈ ಚೀಟಿ ವ್ಯವಹಾರ ಯಾವತ್ತಿದ್ರೂ ಮಧ್ಯಮ ವರ್ಗ, ಅತಿ ಕೆಳಗಿನ ವರ್ಗದವರೇ ಹಾಕೋದು. ಒಂದು ಆಸೆ ಅವರಿಗೆ, ಪ್ರತಿ ತಿಂಗಳು 1,000 ರೂಪಾಯಿ ಹಾಕಿದರೆ 12,000, 2 ವರ್ಷಕ್ಕೆ 24, ಈ ಥರ ಆಗುತ್ತೆ. ಅದಕ್ಕೊಂದಷ್ಟು ಹೆಚ್ಚಿಗೆ ದುಡ್ಡು ಸೇರಿಸ್ಕೊಡ್ತಾರೆ ಇವರು ಅಂತ ಕೊಡ್ತಾರೆ ಅಂತ ನಿಮ್ಮ ತಲೆಯಲ್ಲಿ ಆ ನಂಬಿಕೆ ಬಂತು. ಆ ಮನುಷ್ಯ ಕೊಡೋದಕ್ಕೆ ಅವನ ಹತ್ರ ಏನಿದೆ ಅಂತ ನೀವು ಕೇಳಕ್ಕೆ ಹೋಗಿರೋದು.
ಹ್ಮ್ ಹ್ಮ್ ಹ್ಮ್.
ಆದ್ದರಿಂದ ಚೀಟಿ ಹಾಕುವಂಥ ವ್ಯವಸ್ಥೆಯಲ್ಲಿ ಅತ್ಯಂತ ಜಾಗರೂಕರಾಗಿ ಆ ಚೀಟಿ ಹಾಕೋರು ಸರ್ಕಾರದಿಂದ ಲೈಸೆನ್ಸ್ ಪಡೆದಿದ್ದಾರೋ ಇಲ್ವೋ, ಎರಡನೇದು ಹತ್ತಿರದ ಪೊಲೀಸ್ ಠಾಣೆಯಲ್ಲಿ ಅವರು ಆ ಹೆಸರನ್ನ ಇದನ್ನ ನೋಂದಾಯಿಸ್ಕೊಂಡಿದ್ದಾರೆ ಇಲ್ವೋ, ನೋಂದಾಯಿಸ್ಕೋಬೇಕು ಚೀಟಿ ನಡೆಸೋರು.
ಹ್ಮ್. ಓ, ಹಂಗೆಲ್ಲ ನೋಂದಾಯಿಸ್ಬೇಕ ಅವರು? ಹಾ. ಹ್ಮ್
ಯಾಕಂದ್ರೆ ಇದು ಇವತ್ತು ಎಲ್ಲ ಕಾನೂನಿನ ಪ್ರಕಾರ ಈಗ ಬಹಳ ಇದಾಗಿದೆ. ನೀವು ಏನಕ್ಕೆ ನಾನು ಹೇಳ್ತೀನಿ ಅಂದ್ರೆ, ಅವು ಕೈ ಎತ್ತು ಓಡೋಯ್ತಾರಲ್ಲ 5-6 ಕೋಟಿ ಹಾಕಿ, ಎಲ್ಲರೂ ಪೊಲೀಸ್ ಸ್ಟೇಷನ್ ಮುಂದೆ ಹೋಗಿ ನಿಂತ್ಕೋತಾರೆ.
ಹ್ಮ್ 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 ಹ್ಮ್
ಅದು ಒಂದು TV channel ಅವರು ಎಲ್ಲರೂ ತೋರಿಸ್ತಾರೆ ಹೀಗೀಗೆ ಅಂತ.
ಹ್ಮ್ ಹ್ಮ್
ಅಧಿಕಾರಿ ಕೇಳೋದಿಷ್ಟೇ, ನೀವು ದುಡ್ಡು ಹಾಕಿದ್ದಕ್ಕೆ ದಾಖಲೆ ಏನು, ದಾಖಲೆ ಏನು ನೀವು ಕೊಡ್ಬೇಕಲ್ಲ, ಏನಿಲ್ಲ, ಯಾರು ಮಂಗ ಆಗ್ತಾರೆ.
ಹ್ಮ್ ಹ್ಮ್
ಆಮೇಲೆ ಇದು ಸರ್ಕಾರಿ ಇದರಲ್ಲಿ ನೋಂದಾಯಿತವಾಗಿದ್ದರೆ ಹೇಗಾರು ಆಗ 1 ಲಕ್ಷದ ಚೀಟಿಯನ್ನ ಅವರು ನಡೆಸಬೇಕು ಅಂದ್ರೆ ಸರ್ಕಾರದಲ್ಲಿ ಒಂದಷ್ಟು ಡಿಪಾಸಿಟ್ ಇಡಬೇಕು.
ಹ್ಮ್
ಅಷ್ಟು ಗ್ರಾಹಕರಿಗೆ ನಾನು ಗ್ಯಾರಂಟಿ ಹಣವನ್ನು ಇಲ್ಲಿಟ್ಟಿದ್ದೀನಿ ಅಂತ.
ಹ್ಮ್
ಅದನ್ನು ಯಾರೂ ಮಾಡಕ್ ಹೋಗಲ್ಲ. MSIL ಅದು ಸರ್ಕಾರದಿಂದ ನಡೆಯುವಂತಹ ಇದು ಕರ್ನಾಟಕ ಸರ್ಕಾರದ ಸ್ವಾಮ್ಯತೆಯಲ್ಲಿ ಇರೋದು.
ಹ್ಮ್ ಹ್ಮ್.
ಅವ್ರು ಚೀಟಿನೇ ನಡೆಸ್ತಾರೆ, ಇದೇ ಮೆಥಡ್ ಇರುತ್ತೆ, ಎಲ್ಲವೂ ಅವ್ರದ್ದೇನೆ.
ಚೀಟಿನೇ ನಡೆಸ್ತಾರೆ, ಸೇಮ್ ಇದೇ ಮೆಥಡ್ ಇರುತ್ತೆ, ಹ್ಮ್.
ಆದ್ರೆ ಅಲ್ಲಿ ಗ್ಯಾರಂಟಿ ಇರ್ತದೆ, 100% ಗ್ಯಾರಂಟಿ ಇರ್ತದೆ.
ಹಾ ಹಾ. ಹ್ಮ್ ಹ್ಮ್
ಹೌದಾ? ಶ್ರೀರಾಮ ಚಿಟ್ಸ್ ಅಂತ ಇರ್ತದೆ, ಅಲ್ಲೂ ಗ್ಯಾರಂಟಿ ಇರ್ತದೆ.
ಹ್ಮ್ ಹ್ಮ್
ಇನ್ನು ಕೆಲವೊಂದು ದೊಡ್ಡ ದೊಡ್ಡ ಕಂಪನಿಗಳು ನಡೆಸೋದ್ರಲ್ಲಿ ಅವರು ರಿಜಿಸ್ಟರ್ ಮಾಡಿ ಅದರಲ್ಲೇ ಅದನ್ನು ನಡೆಸ್ತಾರೆ, ಕಾನೂನುಬದ್ಧವಾಗಿ ನಡೆಸ್ತಾರೆ.
ಹ್ಮ್. ಓಕೆ.
ಅವರ ಚೀಟಿಗಳು ಬಹಳ ದೊಡ್ಡ ಮಟ್ಟದಲ್ಲಿ ಇರೋದ್ರಿಂದ ಅದರದ್ದು ಒಂದು ಆ ವಿಚಾರದ ದುರುಪಯೋಗ ತಗೊಂಡು ಈ ಬಡ ಕುಟುಂಬಗಳು ಮಧ್ಯಮ ಕುಟುಂಬದವ್ರನ್ನ ಒಂದು ರೀತಿಯಲ್ಲಿ ಅಮಾಯಕ ಸ್ಥಿತಿಗೆ ತಂದಿಡೋದು ಈ ಚೀಟಿಯ ವ್ಯವಸ್ಥೆ.
ಹ್ಮ್. ಒಂದ್ ವೇಳೆ ಹಿಂಗ್ ಮೋಸ ಆದಾಗ ನಿಮ್ ಕಾನೂನಿನ ಅಡಿಯಲ್ಲಿ ಅವಕ್ಕೆ ಯಾವ ಏನು ಹೇಗೆ?
ಬಹಳ ಅಂದ್ರೆ ನೀವು ಒಂದು ಪೊಲೀಸ್ ಸ್ಟೇಷನ್ ಒಂದು ಕಂಪ್ಲೇಂಟ್ ಹಾಕ್ತೀರಿ, ಪೊಲೀಸ್ ಅಧಿಕಾರಿನೂ ಇವು ಈ ಅಮ್ಮ ಇವ್ರು ಯಾರು ಚೀಟಿ ನಡೆಸಿದ್ರು ಅವ್ರ ಬಗ್ಗೆ ಪುರಾವೆಗಳನ್ನ ಅವರು ಏನಾದರೂ ದಾಖಲೆಗಳನ್ನ ನಿಮಗೆ ಕೊಟ್ಟಿದ್ದಾರಾ ಅಂತ ಕೇಳ್ತಾರೆ.
ಹ್ಮ್ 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 ಹ್ಮ್
ನಿಮ್ಮ ಹತ್ರ ಏನೂ ಇರೋದಿಲ್ಲ. ಆದರೂ ಸಹ ನಾನು ಹೇಳಿದೆ ನನ್ನ ಹಿಂದಿನ ಎಪಿಸೋಡ್ಗಳಲ್ಲಿ, ಇರ್ಲಿ ಒಂದು ಪಾಪ ಅಮಾಯಕರಿಗೆಲ್ಲ ಕರ್ಸೋಣ ಅಂತ.
ಹ್ಮ್ ಹ್ಮ್ ಹ್ಮ್. ಇದ್ರೆ ಕರೆಸ್ತಾರೆ, ಹಾ
ಅವ್ರು ಆಗಲೇ ಊರು ಬಿಟ್ಟು ಓಡೋಗಿರ್ತಾರೆ.
ಹಾ
ಆದರೆ ಅವರ ಫೋನ್ ನಂಬರು ಮತ್ತು ಇನ್ನೊಂದು ಅದು ಇಂದ ಇವತ್ತು ಎಷ್ಟು ಅಡ್ವಾನ್ಸ್ ಟೆಕ್ನಾಲಜಿ ಆಗಿದೆ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ನಾನು ಭಾಳ ಹ್ಯಾಟ್ಸ್ ಆಫ್ ಹೇಳ್ತೀನಿ.
ಹಾ. ಹ್ಮ್
ಯಾಕೆಂದರೆ ಆ ಫೋನ್ ನಂಬರ್ನ ಟ್ರ್ಯಾಪ್ ಮಾಡಿ ನೋಡ್ತಾರೆ.
ಹ್ಮ್
ಎಲ್ಲಾದ್ರೂ ಈ ಫೋನ್ ನಂಬರು ಎಲ್ಲೆಲ್ಲಾದ್ರೂ ಈ ಟವರಿಂದ ಒಂದ್ ಕಡೆ ಇನ್ನೊಂದ್ ಕಡೆ ಪಾಸ್ ಆಗಿದ್ದು, ಕೊನೆಯ ದಿನದಲ್ಲಿ ಎಲ್ಲಿಂದ ಎಲ್ಲಿಗೆ ಹೋಯ್ತು, ನೆಕ್ಸ್ಟ್ ಸ್ಟೇಜ್ ಎಲ್ಲಿತ್ತು, ಹೇಗಾದ್ರು ಮಾಡಿ ಅವ್ರನ್ನ ಕಂಡು ಹಿಡಿದು ಕರ್ಕೊಬರ್ತಾರೆ. ಕರ್ಕೊಬಂದ್ರು ಸಹ ಕಾನೂನಾತ್ಮಕವಾಗಿ ಬಹಳ ಕಷ್ಟ.
ಹಂಗಾಗಿ ನೀವ್ ಹೇಳೋದೇನಂದ್ರೆ ಎಲ್ಲಿ ಅಧಿಕೃತವಾಗಿ ಗೌರ್ಮೆಂಟ್ ಲೈಸೆನ್ಸ್ ತಗೊಂಡ್ ನಡೆಸ್ತಾರೋ ಅಲ್ಲಿ ಚೀಟಿ ಹಾಕೋದು ಒಳ್ಳೇದು.
ಹೌದೌದು. ಒಳ್ಳೇದು.
ಸೇಮ್ ಮೆಥಡ್ ಅಲ್ಲಿ ಇರುತ್ತೆ.
ಹೌದು.
ನಿಮ್ಗೆ ಇನ್ನೇನೇನು ಕೊನೆ ಒಂದಿಷ್ಟು ಕಠಿಣವಾದ ರೂಲ್ಸ್ ಇರ್ಬೋದು ಅಲ್ಲಿ.
ಅಲ್ಲೇ ಹೌದು.
ಅಲ್ವಾ? ನಿಮಗೆ ಇಲ್ಲಿ ಪರಿಚಯಸ್ಥರಾಗಿರೋದ್ರಿಂದ ಯಾರು ಶೂರಿಟಿ ಇಲ್ಲಂತ ಕೊಟ್ಬಿಡ್ಬೋದು, ಅವ್ರು ಶೂರಿಟಿ ಗಿರಿಟಿ ಕೇಳ್ತಿರ್ಬೋದು.
ಎಲ್ಲ ತಗೊಳ್ತಾರೆ ಅವರು, ಚೆಕ್ ತಗೊಳ್ತಾರೆ, ಒಂದು ಬಾಂಡ್ ತಗೊಳ್ತಾರೆ, ಎಲ್ಲಾನು ತಗೊಂಡು ಅದರಲ್ಲಿ ಬಿಡ್ ಮಾಡ್ತಾನೆ.
ಹ್ಮ್ ಹ್ಮ್
ತಿಂಗಳು ತಿಂಗಳು ಬಿಡ್ ಆಗ್ತಾ ಇರ್ತಾರೆ. ನನಗೆ ಅರ್ಜೆಂಟ್ ದುಡ್ಡು ಬೇಕಾದಾಗ ನಾನು ತಗೊಳ್ತೀನಿ, ನನ್ಗೆಲ್ಲ ದುಡ್ಡು ಕೊಡ್ಬೇಕಾರೆ ಅವರು ಎಲ್ಲ ಕಾಗದ ಪತ್ರಗಳನ್ನು ತಗೊಂಡೇ ಕೊಡ್ತಾರೆ ಅವರು.
ಹ್ಮ್ ಓಕೆ ಹ್ಮ್ ಹ್ಮ್
ನಾನು ಹಾಗೇನೆ ತಿರುಗಿಸ್ಬೇಕು, ಇದು ಜವಾಬ್ದಾರಿ.
ಹ್ಮ್
ಆದ್ರೆ ಇಲ್ಲಿ ಯಾವುದೇ ರಿಜಿಸ್ಟರ್ ಇಲ್ದೇ ಈ ಬಡಾವಣೆಗಳಲ್ಲಿ ಸಣ್ಣ ಸಣ್ಣದಾಗಿ ಈ ಹೆಣ್ಣುಮಕ್ಳು ಗ್ರೂಪು, ಕಿಟ್ಟಿ ಪಾರ್ಟಿ ಗ್ರೂಪು, ಅವರು ಇವರು ಮಾಡೋಂಥ ಈ ಚೀಟಿ ಇದೆಯಲ್ಲ, ಎಲ್ಲವೂ ಒಂದು ಇಟ್ಟಿಗೆಗೆ ಇನ್ನೊಂದು ಇಟ್ಟಿಗೆ ಸೇರ್ಕೊಂಡಂಗೆ.
ಹ್ಮ್ ಹ್ಮ್ ಹ್ಮ್
ಒಂದು ಇಟ್ಟಿಗೆ ಎಳೆದ್ರಿ ಅಂದ್ರೆ ಇಡೀ ಇದೇ ಬೀಳುತ್ತಲ್ಲ, ಆ ಥರದಲ್ಲಿ ಇವ್ರು ಅವ್ರು ನಂಬಿರ್ತಾರೆ, ಅವ್ರನ್ನ ಅವ್ರು ನಂಬಿರ್ತಾರೆ, ಅವ್ರನ್ನ ಇವ್ರು ನಂಬಿರ್ತಾರೆ.
ಹ್ಮ್ ಬಿಲ್ಡಿಂಗ್ ಫುಲ್. ಹ್ಮ್ ಬಟ್
ಕೊನೆಗೆ ಕೈ ಕೊಟ್ಟವರು ಒಂದು ದಿನ ಹೋದ ಮೇಲೆ ಅಯ್ಯೋ ನಾವೆಲ್ಲರೂ ಮೋಸ ಹೋದವು ಅಂತೀವಿ.
ಸರ್, ಇದಕ್ಕೆ ಸಂಬಂಧಪಟ್ಟಂಗೆ ಇನ್ನೂ ಅಲ್ಲಲ್ಲಿ ಕೇಳ್ತಾ ಇರ್ತೀವಿ ಒಂದಿಷ್ಟನ್ನ. ಈಗ ನೀವು ರಾಘವೇಂದ್ರ ಬ್ಯಾಂಕ್ ತಗೋಬಹುದು ಉದಾಹರಣೆಗೆ, ಬೆಂಗಳೂರಲ್ಲಿ ನಡೆದಿರ್ತಕ್ಕಂಥದ್ದು ಬೇಕಾದಷ್ಟು ಉದಾಹರಣೆಗಳಿದೆ.
ಹೌದು
ಈ ತರದ್ದು ಬ್ಯಾಂಕ್ಗಳು ಅಂತ ಇದಾವಲ್ಲ ಹೊರಗಡೆ, ನಮ್ಗೆ ತೋರ್ಸೋದಕ್ಕೆ ನಾವು ಬ್ಯಾಂಕು ಅಂದ್ರೆ ಎಲ್ಲವೂ ಬ್ಯಾಂಕು ಅಂತ ನಂಬ್ತೀವಿ, ನಮ್ ಕಿವಿಗೆ ಅದೇ ಕೇಳಿಸಿದೆ, ಬ್ಯಾಂಕ್ ಅಂದ್ರೆ ಸೇಫ್ಟಿ ಅಂತ ಹೇಳ್ಬಿಟ್ಟು.
ಹೌದು ಹೌದು.
ಕೆಲವೊಂದಿಷ್ಟು ಇಂಥ ಉದಾಹರಣೆಗಳು ನೋಡಿದ್ರೆ ಆ ಬ್ಯಾಂಕ್ ಮೇಲೆ ಕೂಡ ನಂಬಿಕೆ ಬರೋದಿಲ್ಲ.
ಕಡಿಮೆ.
ಮತ್ತೆ ಹಾಗಾದ್ರೆ ಎಂಥ ಬ್ಯಾಂಕಿನಲ್ಲಿ ನಮ್ಮ ಹಣನ ಎಲ್ಲಿ ಹೂಡಬೇಕು ಅಂತ ಹೇಳ್ತೀರಿ?
ಈಗ ನನ್ಗೆ ನನ್ನ ಇದ್ರ ಪ್ರಕಾರ ಈಗ ನಿಮಗೆ ಗುರು ರಾಘವೇಂದ್ರ ಬ್ಯಾಂಕ್ ಇರ್ಬೋದು, IMA gold ಇರ್ಬೋದು, ಇವುಗಳಲ್ಲಿ ಇವೆಲ್ಲ ನಡೆಸೋದು ಕಾನೂನುಬದ್ಧವಾಗಿ ಕರೆಕ್ಟೇ.
ಹ್ಮ್ ಹ್ಮ್ ಹ್ಮ್
ನ್ಯಾಯಾಲಯದ ಮುಂದೆ ಬಂದಾಗ ನಾವೆಲ್ಲ ಕರೆಕ್ಟಾಗಿ ನಡೆಸಿದ್ದೀವಿ ಅಂತ ಹೇಳ್ತಾರೆ.
ಹ್ಮ್
ಯಾಕೆಂದ್ರೆ ಕಾನೂನಿನ ಒಳಗಡೆ ಮಧ್ಯದಲ್ಲಿ ಲೂಪ್ ಹೋಲ್ಸ್ಗಳಿದೆ.
ಹ್ಮ್
ಅದರದ್ದು ಅಡ್ವಾಂಟೇಜ್ನ ವಕೀಲರಾದಂಥವ್ರು ನಾವು ತಗೊಂಡು ಅದನ್ನ ಕೋರ್ಟಿಗೆ ಮಂಡನೆ ಮಾಡ್ತೀವಿ.
ಹ್ಮ್
ಗುರು ರಾಘವೇಂದ್ರ ಬ್ಯಾಂಕ್ ಅಂತ ಇದೆ, ಅದ್ರೊಳಗಡೆ ಏನ್ ಬರ್ತದೆ ಅಂತ ಹೇಳಿದ್ರೆ, ಒಂದು ನಿಮಗೆ ಹೇಳಬೇಕು ಅಂದ್ರೆ ಇತ್ತೀಚೆಗೆ ಇವೆಲ್ಲ ಬಹಳಷ್ಟು ಈಗ ಒಂದು 10-15 ವರ್ಷಗಳಲ್ಲೇ ಚೀಟಿಗಳು, ಫೈನಾನ್ಸ್ ಬ್ಯಾಂಕ್ಗಳು ಮುಳುಗಡೆ ಆಗೋದು ಮತ್ತೆ ಡಿಪಾಸಿಟರ್ಸ್ಗಳಿಗೆ ಮೋಸ ಆಗ್ತಿರೋದ್ರಿಂದ ಕರ್ನಾಟಕ ರಾಜ್ಯದಲ್ಲಿ ಮತ್ತು ಕೇಂದ್ರದಲ್ಲಿ ಸಹ ಒಂದು ಠೇವಣಿದಾರರಿಗೆ ಒಂದು ರಕ್ಷಣೆಯಾತ್ಮಕವಾದಂಥ ಒಂದು ಕಾನೂನನ್ನು ತಂದಿದ್ದಾರೆ.
ಹ್ಮ್ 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 ಹ್ಮ್
ಅವನು ಎಷ್ಟು ಲಕ್ಷ ಇಡ್ತಾನೆ ಅಷ್ಟು ಲಕ್ಷಕ್ಕೆ ಒಂದು ಪರ್ಸೆಂಟೇಜ್ ಲೆಕ್ಕದಲ್ಲಿ ನಿಮಗೆ ಒಂದು ರಕ್ಷಣಾತ್ಮಕ ಡಿಪಾಸಿಟ್ ಸರ್ಕಾರದಲ್ಲಿ ಇರ್ತದೆ.
ಹ್ಮ್
ನೀವು 10 ಲಕ್ಷ ಇಟ್ಟರೆ 1 ಲಕ್ಷದ ಡಿಪಾಸಿಟ್ ಅಲ್ಲಿ ಆ ಬ್ಯಾಂಕ್ನವ್ರು ಅಲ್ಲಿ ಮಾಡಬೇಕು.
ಹ್ಮ್ ಹ್ಮ್
It is proportionate ಆಗಿ ಹೆಚ್ಚಿಗೆ ಮಾಡ್ತಾ ಇರ್ತಾರೆ. ಈಗ ಅಕಸ್ಮಾತ್ ಹೆಚ್ಚು ಕಡಿಮೆ ಇದಾಯ್ತು ಅಂದ್ರೆ ನಿಮಗೆ ತಕ್ಷಣದ ಪರಿಹಾರ ಅದು 1 ಲಕ್ಷ ಬರ್ತದೆ.
ತಕ್ಷಣದ ಪರಿಹಾರ ಪೂರ್ಣ ಬರ್ಲಿಕ್ಕೆ.
ಪರಿಹಾರ ಇವತ್ತೆಲ್ಲದ್ರಲ್ಲೂ ಹಾಗೆ ಆಗಿದೆ.
ಹ್ಮ್
ಆಮೇಲೆ ಬ್ಯಾಂಕ್ಗಳು ಹಾಗೆ ಮುಳುಗೂ ಹೋಗೋದಿಲ್ಲ.
ಹ್ಮ್
ನಮಗೂ ಅದ್ರ ಬಗ್ಗೆ ಮತ್ತೆ ಫೈನಾನ್ಸ್ ಕಂಪ್ನಿಗಳು ಅವು ಎಲ್ಲ ಕಡೆಯಿಂದ ಒಳ್ಳೆ ಇಂಟ್ರೆಸ್ಟ್ ಕೊಡ್ತಾರೆ ಅಂತ ಹೇಳ್ತಾರೆ. ಎಲ್ಲಾದ್ರದ್ದು ಡಿಪಾಸಿಟ್ ತಂದಿರ್ತಾರೆ. ಹಾಗೇನೆ ಆ ಡಿಪಾಸಿಟ್ನ ಅವ್ರು ಸುಮ್ಮನೆ ಇದ್ರೊಳಗಡೆ ಇಟ್ಕಡೆ ನಾವು ಹೇಳಿದ್ನಲ್ಲ, ನವಿಲ್ಗರಿ ಹೆಂಗೇನು ಡಬಲ್ ಆಗಲ್ಲ. ಅವರು ಅದನ್ನ ಒಂದು ಲ್ಯಾಂಡ್ ಅಲ್ಲಿ ಇನ್ವೆಸ್ಟ್ ಮಾಡ್ತಾರೆ, ಇಲ್ಲ ಒಂದು ಬಿಲ್ಡಿಂಗ್ ಅಲ್ಲಿ ಪರ್ಚೇಸ್ ಮಾಡಿ ಇಡ್ತಾರೆ, ಮತ್ತೆ ಇನ್ನೊಂದು ಯಾವುದೋ ಅಗ್ರಿಕಲ್ಚರ್ ಇದು ಮಾಡ್ತಾರೆ, ಮತ್ತೆ ಇನ್ನೊಂದು ಯಾವುದೋ ಒಂದು ಇದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ, ಮ್ಯೂಚುವಲ್ ಫಂಡ್ ಅಲ್ಲೆಲ್ಲ. ಇವು ಸರಾಗವಾಗಿ ಹೋಗ್ತಾ ಇದ್ದಾಗ ಯಾರಿಗೂ ಏನೋ ತೊಂದರೆ ಇರಲ್ಲ.
ಹ್ಮ್
ಎಲ್ಲಿ ನಿಮ್ಮ ಚೈನ್ ಲಿಂಕ್ ಕಡಿಮೆ ಆಯ್ತು ಅಂದ್ರೆ ಈಗ ಲ್ಯಾಂಡ್ ಡೆವಲಪರ್ಸ್ ತಕ್ಕಂತ ಇಡೀ ಇದೇ ಬಿದ್ದೋಯ್ತು.
ಹ್ಮ್ ಹ್ಮ್ ಹ್ಮ್
50 ಲಕ್ಷಕ್ಕೆ 1 ಎಕರೆ ಸಿಗುವಂಥದ್ದು ಬರೀ 10 ಲಕ್ಷ ಕೊಟ್ಟರು ಸಾಕು ಅಂತ, ಆಗ ಡಮಾರ್ ಅಂತ ಅದು ಬಿದ್ದೋಗುತ್ತೆ.
ಹ್ಮ್ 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 ಹ್ಮ್.
ಆಗ ಇವು ಇಂಟ್ರೆಸ್ಟ್ ಕೊಡೋಂಥವ್ರಿಗೆ ಇಂಟ್ರೆಸ್ಟ್ ಕೊಡಬೇಕು, ಮತ್ತೆ ಯಾರೋ ರಿಟರ್ನ್ಸ್ ಕೊಡೋರಿಗೆ ತೊಂದರೆ ಬಂತು.
ಹಂಗಾದ್ರೆ ಸೇಫ್ಟಿ ಹೇಳ್ಬಿಡಪ್ಪ, ನಮಗೆ ಜಾಸ್ತಿ ಲಾಭನೂ ಬೇಡ ಏನು ಬೇಡ, ಅಗದಿ ನನ್ನ ದುಡ್ಡು ಇದ್ದಲ್ಲಿ ಇರ್ಲಿ, ಸೇಫ್ ಆಗಿರ್ಲಿ ಅಂತ ಅನ್ನೋದು ನ್ಯಾಷನಲೈಸ್ ಬ್ಯಾಂಕಲ್ಲಿ ಮಾಡೋದು.
ಓನ್ಲಿ ರಾಷ್ಟ್ರೀಕೃತವಾದ ಬ್ಯಾಂಕ್ನಲ್ಲಿ.
ಹ್ಮ್
ಮತ್ತೆ ಅದಕ್ಕೆ ಇವತ್ತು ಕಾಂಪಿಟೇಷನ್ ಮಾಡುವಂತಹದ್ದು ನಮ್ಮ ಅಂಚೆ ಕಚೇರಿಗಳಲ್ಲಿ ಇಡುವಂತಹ ಏನು ಡಿಪಾಸಿಟ್ ಇದೆ, ಸೇವಿಂಗ್ಸ್ ಖಾತೆ, ಅದೊಂದು ಬಿಟ್ಟರೆ ಯಾವುದೂ ಇಲ್ಲ, ಯಾವುದೂ ಇಲ್ಲ.
ಹ್ಮ್ ಹ್ಮ್ ಯಾವುದೂ ಇಲ್ಲ.
ಯಾಕಂದ್ರೆ ಮ್ಯೂಚುವಲ್ ಫಂಡ್ ಅಂತ ಹೇಳಿದ್ರೆ ಅದು ಒಂದು ರೀತಿಯಲ್ಲಿ ಜಿಗ್ಲಿಂಗ್ ಇದ್ದಂಗೆ.
ಹ್ಮ್
ಮ್ಯೂಚುವಲ್ ಫಂಡ್ ಅನ್ನ ನೀವು ಅವಾಗ ನೋಡ್ತಾ ಇರಬೇಕು, ಸ್ಟಾಕ್ಸ್ ಅಂಡ್ ಶೇರ್ಸ್ ಇದ್ದಂಗೆ.
ಹ್ಮ್ ಹ್ಮ್
ಅದಕ್ಕೆ ಅವ್ರು ಅಡ್ವರ್ಟೈಸ್ಮೆಂಟ್ ಕೊಟ್ಟಾಗ ಷರತ್ತುಗಳನ್ನು ದಯವಿಟ್ಟು ಓದಿ ಇದರಲ್ಲಿ ಹಣವನ್ನು ತೊಡಗಿಸಿ ಅಂತಾರೆ.
ಹ್ಮ್
ಆ ಷರತ್ತುಗಳನ್ನ ನೀವು ಓದ್ಬೇಕಾದ್ರೆ ಒಂದ್ ತಿಂಗಳು ಬೇಕಾಗುತ್ತೆ. ಯಾಕಂದ್ರೆ ಸಣ್ಣ ಅಕ್ಷರದಲ್ಲಿ ಇರ್ತದೆ. ಅದನ್ನ ನೀವು ಆ ಬುಕ್ಲೆಟ್ ಓದ್ತಾ ಕೂತ್ರೆ 1 ಲಕ್ಷ ಆಗುತ್ತೆ, ಅಷ್ಟೊತ್ತಿಗೆ ಇನ್ನೊಂದು ಎಪಿಸೋಡ್ ಬಂದೋಗಿರ್ತದೆ.
ಹಾಗೆ.
ಇದು this is the system. Supreme Court ಹೇಳಿದೆ, ಷರತ್ತುಗಳು ಒಂದು ಸ್ಟಾರ್ ಮಾರ್ಕ್ ಹಾಕಿ ಷರತ್ತುಗಳು ಕಂಡೀಷನ್ಸ್ ಅಪ್ಲೈ, ಷರತ್ತುಗಳಿಗೆ ಒಳಪಟ್ಟಿದೆ ಅಂತ ಹೇಳ್ತಾರೆ.
ಹ್ಮ್
ಏನ್ ಷರತ್ತುಗಳ್ರಿ? ಸಾಮಾನ್ಯ ಜನಕ್ಕೆ ಅರ್ಥ ಆಗ್ಬೇಕಲ್ಲ.
ಅರ್ಥ ಆಗಲ್ಲ.
ನಾನು ಕೇಳೋದು ಸಾಮಾನ್ಯ ಜನಕ್ಕೆ ಅರ್ಥ ಆಗಂಥದ್ದು ನೀವು ಹೇಳಿ, 3 ಲೈನಲ್ಲಿ ಹೇಳಿ ಅವ್ನಿಗೆ ಅರ್ಥ ಆಗಂಥದ್ದು.
ಹ್ಮ್
ನೋಡಪ್ಪ, ನೀನ್ ಕೊಟ್ಟ ದುಡ್ಡನ್ನ ನಾನು ಎಲ್ಲೋ ಒಂದು ಇಂಥದ್ ಕಡೆ ಇನ್ವೆಸ್ಟ್ ಮಾಡ್ತಾ ಇದ್ದೀನಿ, ಅಲ್ಲಿ ಅದು ಏರಿಕೆ ಆಗ್ಬೋದು, ಇಳಿಕೆ ಆಗ್ಬೋದು, ಅಲ್ಲೇನಾದ್ರು ಇಳಿಕೆ ಆದ್ರೆ ನಷ್ಟ ಆಗುತ್ತೆ, ಅದು ನಿನಗೆ ಸಂಬಂಧಪಟ್ಟಿದ್ದು.
ಹ್ಮ್
ಇಲ್ಲ 3 ಲೈನಲ್ಲಿ ಹೇಳು, ಅದು ಹೇಳಕ್ ಹೋಗಲ್ಲ.
ಹ್ಮ್
ಅವ್ರು ಹಾಕಿರೋದು ಒಂದು 4 ಪೇಜ್ ನೀವು ಓದ್ಬೇಕಾದ್ರೆ 4 ತಿಂಗಳು ಬೇಕಾಗುತ್ತೆ.
ಹ್ಮ್
ಅದರಿಂದಲೇ ನಾನು ಹೇಳ್ತಿರೋದು, ಬಹಳಷ್ಟು ಇದ್ರಲ್ಲಿ ಹಣದ 1% 2% ಕಡಿಮೆ ಬಂದರು ರಾಷ್ಟ್ರೀಕೃತ ಬ್ಯಾಂಕಲ್ಲಿ ಇಡಿ, ಇಲ್ಲ ಪೋಸ್ಟ್ ಆಫೀಸ್ನ ಅಲ್ಲಿ ಈಗ ಮಂತ್ಲಿ ಇಂಟ್ರೆಸ್ಟ್ ಸ್ಕೀಮ್ ಅಂತಿದೆ, ಅದರದ್ದು Post office life insurance ಅಂತ ಇದೆ.
ಹ್ಮ್
ಬೇರೆ ಬೇರೆ ಹಲವಾರು ರೀತಿಯ
ಅಧಿಕೃತ ಎಲ್ಲಿದೋ ಅಲ್ಲಿ ನೋಡಿ ಹಾಕ್ರಿ ಅಂತ ಹೇಳ್ತೀವಿ.
ಅಧಿಕೃತ.
ಆಮೇಲೆ ಇದಕ್ಕೆ ಸಂಬಂಧಪಟ್ಟಂಗೆ ಇನ್ನೂ ಒಂದಿಷ್ಟು ಇದೆ ಸರ್. ಈ ಜ್ಯುವೆಲರಿಗೆ ಸಂಬಂಧಪಟ್ಟಂಗೆ ನಾವು ತೊಡಗಿಸ್ತೀವಿ, ಅವ್ನು ಬಂಗಾರ ಕೊಡ್ತಾನೆ ಇವತ್ತು ತಿಂಗಳು ತಿಂಗಳಿಗೆ ಒಂದಿಷ್ಟು ಹಾಕಿದ್ರೆ, ಆಮೇಲೆ ರೇಟ್ ಇನ್ನೆಲ್ಲೋ ಜಂಪ್ ಆಗ್ಬಿಟ್ರೆ ಕಷ್ಟ ಅಂತ ಹೆಣ್ಮಕ್ಳು ಅದನ್ನು ಕೂಡಿಟ್ಟು ಹಾಕೋದಿದೆ.
ಹೌದು ಹೌದು.
ಅಂತಲ್ಲಿ ಹಾಕೋದು ಎಷ್ಟ್ ಸೇಫ್ ಅಂತೀರಿ?
ನೋಡಿ, ಅದು ಅವರವರ ವಿವೇಚನೆಗೆ ಬಿಟ್ಟಿದೆ, ಸೇಫ್ ಅಂತ ಅಂತಲ್ಲ.
ಹ್ಮ್
ಈಗ ನೀವು ನಾನು ಕೆಲವೊಂದು ದೊಡ್ಡ ದೊಡ್ಡ ಪ್ರಸಿದ್ಧವಾದ
ಹ್ಮ್
ಕಂಪನಿಗಳು ಅಂದ್ರೆ ಈಗ ಇವತ್ತು ಮಲ್ಲೇಶ್ವರಂನ ಸಂಪಿಗೆ ರೋಡ್ನಲ್ಲಿ ಹೋದ್ರೆ ಒಂದು 15 ಜ್ಯುವೆಲರಿ ಕಂಪನಿಗಳಿದೆ, ಹೌದಾ?
ಹ್ಮ್ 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 ಹೌದು. ಹ್ಮ್
ಆ ಕಂಪನಿಗಳವರು ಈ ಸ್ಕೀಮ್ಗಳನ್ನ ಫಾರ್ಮೇಟ್ ಮಾಡಿದಾಗ ಒಂದು ರೀತಿಯ ವಿಧದಲ್ಲಿ ಒಂದು ಸ್ಥಿರತೆ ಇದೆ, ಆ ಕಂಪ್ನಿ ಎಲ್ಲೂ ಓಡೋಗಲ್ಲ, ಅವರು ನಮಗೆ ನ್ಯಾಯಬದ್ಧವಾಗಿ ಕೊಡ್ತಾರೆ ಅಂತ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಏನ್ ಹೇಳ್ತಾರೆ, 12 ತಿಂಗಳು ಕಟ್ಟಿ, 11 ತಿಂಗಳು ಕಟ್ಟಿ, ಇನ್ನೂ ಒಂದು ತಿಂಗಳದನ್ನ ನಾವೇ ಹಾಕಿ 12 ತಿಂಗಳು ಮಾಡಿ ನಿಮಗೆ ಕೊಡು.
ಹ್ಮ್ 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 ಹ್ಮ್
10-10 ಸಾವಿರ ಹಾಕಿದ್ರೆ 11 ತಿಂಗಳಿಗೆ 1,10,000 ಆಯ್ತದೆ.
ಹ್ಮ್
ಅವನು 10,000 ಅವನು ಕೊಟ್ಟು ಅದನ್ನ 1,20,000 ಯಾವುದೇ ಒಡವೆಯನ್ನು ನೀವು ತಗೊಳ್ಳಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವರು ಯಾರೂ ಸಹ ದಡ್ರಲ್ಲ.
ಹ್ಮ್ ಹ್ಮ್
ನಿಮ್ಮ 1,10,000 ರೂಪಾಯಿ ಒಂದೇ ಸರಿ ಅಲ್ಲ, ತಿಂಗಳು ತಿಂಗಳು 10,000 ಆ ಥರದೊಂದು 50 ಜನರ ಹಾಕಿದಾಗ ಎಷ್ಟು ದುಡ್ಡಾಗುತ್ತೆ, ಅದನ್ನ ಅವನು ತನ್ನ ಬಂಡವಾಳವನ್ನಾಗಿ ಮಾಡಿ ಬೇರೆ ಆ ಇದರಲ್ಲಿ ಉಪಯೋಗಿಸ್ಕೊಂಡಿರ್ತಾನೆ.
ಹ್ಮ್ ಹ್ಮ್
ಅದರಿಂದ ಒಂದಷ್ಟು ಪರ್ಸೆಂಟೇಜ್ ಲಾಭ ಬಂದೇ ಇರ್ತದೆ.
ಹ್ಮ್
ಅದರಿಂದ 12ನೇ ತಿಂಗಳದು ಇದನ್ನ ನೀವೇನ್ ಕಂತು ಕಟ್ಟಬೇಡಿ, ನಾನೇ ಕಟ್ಟುತ್ತೀನಿ, ನಾನೇ ದೊಡ್ಡ ಇವನು ಉದಾರಿ ಧರ್ಮರಾಯ ಅಂತ ಹೇಳುವಂತ ವ್ಯವಸ್ಥೆ ಇದೆ.
ಹ್ಮ್
ಅಡ್ವರ್ಟೈಸ್ಮೆಂಟ್ಗಳಲ್ಲಿ ನೋಡಿದ್ದೀರಿ, ಅಡ್ವರ್ಟೈಸ್ಮೆಂಟ್ಗಳು ಕೆಲವೊಂದು ನೋಡಿದ್ರಿ, ಇಲ್ಲಿ ಬಂಗಾರನ ತೂಕ ಮಾಡಿಸಿ ಚೀಟಿಲಿ ಬರ್ಸ್ಕೊಳ್ಳಿ, ಇನ್ನೊಂದು ಅಂಗಡಿಗೆ ಹೋಗಿ ಅದನ್ನು ಕಂಪೇರ್ ಮಾಡಿ ಅಂತ. ಮನುಷ್ಯ ಸಹಜವಾದ ಸಾಮಾನ್ಯ ಜ್ಞಾನ ಯಾರೂ ಆ ಥರ ಕಂಪೇರ್ ಮಾಡಕ್ಕೆ ಹೋಗೋದಿಲ್ಲ, ಬಹಳ ಕಡಿಮೆ. 100 ಜನರಲ್ಲಿ 5 ಜನ ಮಾಡಬಹುದು, ನೀವು ಎಷ್ಟೇ ಅಡ್ವರ್ಟೈಸ್ಮೆಂಟ್ ಕೊಟ್ಟರು. ಆದ್ರಿಂದ ಆ ದೊಡ್ಡ ದೊಡ್ಡ ಕಂಪ್ನಿಲಿ ಇನ್ವೆಸ್ಟ್ ಮಾಡಬಹುದು.
ಹ್ಮ್
ಆದರೆ ಆ ಕಂಪನಿಗಳು ಹೆಚ್ಚು ಕಡಿಮೆ ಆದ್ರೆ ಜವಾಬ್ದಾರಿ ನಾವು ಹಾಕ್ತೀವಿ. ಆದ್ರೆ ದಾಖಲೆಗಳಿರ್ತವೆ,
ಹ್ಮ್ ಓಕೆ, ನಿಮಗೆ ಮುಂದಕ್ಕೆ ಏನಾದ್ರೂ ಕಾನೂನಿನ ತೊಡಕ್ ಬಂದಾಗ ಫೈಟ್ ಮಾಡ್ಬೋದು.
ದಾಖಲೆಗಳು ನಮ್ಮಲ್ಲಿ ಫೈಟ್ ಮಾಡ್ಬೋದು.
ಹಾ ಹ್ಮ್ ಹ್ಮ್
ಕನ್ಸ್ಯೂಮರ್ ಫೋರಮ್ಗೆ ಹೋಗ್ಬೋದು, ಇಲ್ಲ ಕ್ರಿಮಿನಲ್ ಕೇಸ್ ಹಾಕ್ಬೋದು, ಇಲ್ಲಿ ಸಿವಿಲ್ ರಿಕವರಿ ಮಾಡ್ಬೋದು.
ಹ್ಮ್
ಅವೆಲ್ಲವೂ ಡಿಪೆಂಡ್ಸ್ ಅಪಾನ್ ಆಯಾಯ ಸಂದರ್ಭಕ್ಕೆ ತಕ್ಕಂತೆ ನಾವು ಕಾನೂನಿನ ಹೋರಾಟಗಳನ್ನ ಆರಾಮಾಗಿ ಮಾಡ್ಬೋದು.
ಹ್ಮ್ ನೀವು ಕನ್ಸ್ಯೂಮರ್ ಕೋರ್ಟು ಅನ್ನೋದಕ್ಕೆ ಕೇಳ್ತೀನಿ, ಕನ್ಸ್ಯೂಮರ್ ಕೋರ್ಟಿಗೆ ನಾವು ಯಾವಾಗ ಹೋಗ್ಬೋದು, ಅದ್ರ ವ್ಯಾಪ್ತಿ ಎಷ್ಟಿದೆ ಸರ್?
ಕನ್ಸ್ಯೂಮರ್ ಕೋರ್ಟ್ಗೆ ನೋಡಿ, ಒಂದು ಸೇವೆಗಳು, ನಿಮಗೊಂದು ಕಾರ್ ತಗೋತೀರಿ, ಕಾರ್ ತಗೊಂಡ ಮೇಲೆ ಅದಕ್ಕೆ ಅವನು ಸರ್ವಿಸ್ ಕೊಡಬೇಕು.
ಹ್ಮ್ ಕಾರ್ ತಗೊಂಡೆ. ಹ್ಮ್
ಆ ಸರ್ವಿಸ್ ಕೊಡೋದ್ರಲ್ಲಿ ಹೆಚ್ಚು ಕಡಿಮೆ ಆಗುತ್ತೆ.
ಹ್ಮ್
ಆ ಸರ್ವಿಸ್ ನನಗೆ ಸರಿಯಾಗಿ ಮಾಡಿಲ್ಲ ಅಂತ ಕನ್ಸ್ಯೂಮರ್ ಕೋರ್ಟ್ಗೆ ಹೋಗ್ಬೋದು.
ಹ್ಮ್
ಅದಕ್ಕೆ ಈಗ ಪರಿಮಿತಿಯನ್ನ ಡಿಸ್ಟಿಕ್ ಕೋರ್ಟ್ಗೆ ಒಂದು ಜಿಲ್ಲಾ ಇದಕ್ಕೆ ಒಂದು ಜಿಲ್ಲಾ ಕೇಂದ್ರದ ಇದನ್ನ ಕನ್ಸ್ಯೂಮರ್ ಇದನ್ನ ಮಾಡಿದ್ದಾರೆ. ಅದನ್ನ ಬಿಟ್ಟು ನೆಕ್ಸ್ಟು ಕೇಂದ್ರದ್ದು ಅಂದರೆ ಕರ್ನಾಟಕ ರಾಜ್ಯದ್ದು, ಅದನ್ನು ಬಿಟ್ಟರೆ ನ್ಯಾಷನಲ್ ಲೆವೆಲ್ ಕನ್ಸ್ಯೂಮರ್ ಫೋರಮ್ ಇದೆ.
ಹ್ಮ್ ಹ್ಮ್
ಇವು ಮೂರು ಹಂತದಲ್ಲಿ ಕೆಲಸ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಇವತ್ತು ಡಿಸ್ಟಿಕ್ ಲೆವೆಲ್ಗೆ ಬಹಳ ಹೆಚ್ಚಿನ ಮೊತ್ತವನ್ನು ನಿಗದಿ ಮಾಡಿದ್ದಾರೆ, ಕೋಟಿ ಲೆಕ್ಕದಲ್ಲಿ ನಾವು ಇದು ಮಾಡಿದ್ದಾರೆ.
ಹ್ಮ್ ಹ್ಮ್
ತದನಂತರದಲ್ಲಿ ಇಲ್ಲಿ ಕೇಂದ್ರ ರಾಜ್ಯದಲ್ಲಿರುವಂಥ ರಾಜ್ಯದ ಪರಿಹಾರ ಇದಿದೆಯಲ್ಲ ಕನ್ಸ್ಯೂಮರು ಗ್ರಾಹಕರ ಆಯೋಗ, ಅದಕ್ಕೆ ಇನ್ನೂ ಹೆಚ್ಚಿಗೆ ಮಾಡಿದ್ದಾರೆ. ಯಾಕೆ ಇದನ್ನು ಹೇಳ್ತಾರೆ ಅಂದರೆ ಇವತ್ತೆಲ್ಲ ಎಲ್ಲ ಸಾಮಾನುಗಳು ದುಬಾರಿ ಆಗಿದೆ. ಬರೀ ಒಂದು ಫ್ಯಾನ್ ತೊಗೊಂಡ್ರೆ 5,000 ರೂಪಾಯಿ ಆಗುತ್ತೆ. ಆ ಫ್ಯಾನ್ ಸರಿಯಾಗಿ ಸರ್ವಿಸ್ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ನಾವು ಕಂಪ್ಲೇಂಟ್ ಕೊಡೋಕೆ ಹೋದರೆ ಅದ್ರದ್ದು ಪರಿಮಿತಿನೇ ಡಿಸ್ಟಿಕ್ ಲೆವೆಲಲ್ಲಿ ಬರೀ 3,000 ಇಟ್ಟುಬಿಟ್ರೆ ನಾನು ಆಗ ರಾಜ್ಯ ಮಟ್ಟದಕ್ಕೆ ಬರ್ಬೇಕಾಯ್ತು.
ಹ್ಮ್ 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 ಹಂಗಾಗಿ ಜಾಸ್ತಿ ಮಾಡಿದ್ರು.
ಒಬ್ಬ ಗ್ರಾಹಕನಿಗೆ ತೊಂದರೆ ಆಗಬಾರ್ದು ಅಂತ ಈ ಸರಿ ಅದನ್ನ ಹೆಚ್ಚಿಗೆ ಮಾಡಿದ್ದಾರೆ.
ಕನ್ಸ್ಯೂಮರ್ ನೀವು ಕೋರ್ಟು ಅಂತ ಬಳಸ್ತೀರಿ ಅದಕ್ಕೆಲ್ಲ, ಎಲ್ಲಿರುತ್ತೆ ಸರ್ ಫೋರಮ್?
ಹೌದು, ಅದು ನಿಜವಾಗ್ಲೂ ಕನ್ಸ್ಯೂಮರ್ ಫೋರಮ್ ಅಂತ ಹೇಳಬೇಕು.
ಅದು
ಕನ್ಸ್ಯೂಮರ್ ಫೋರಮ್ ಅಂತ, ಗ್ರಾಹಕರ ವೇದಿಕೆ ಅಂತ
ಎಲ್ಲಿರುತ್ತೆ ಸರ್ ಅದು?
ಪ್ರತಿ ಜಿಲ್ಲೆಯಲ್ಲೂ ಸಹ ಜಿಲ್ಲಾ ಕೇಂದ್ರದಲ್ಲಿ ಇದೆ.
ಜಿಲ್ಲಾ ಕೇಂದ್ರದ ಯಾವ ಕಚೇರಿಯಲ್ಲಿ?
ಅಲ್ಲಿ ಜಿಲ್ಲಾ ಅವ್ರದ್ದೇ ಆದಂಥ ಇಂಡಿಪೆಂಡೆಂಟ್ ಆಗಿ ಒಂದು ಇದನ್ನ ಮಾಡಿದ್ದಾರೆ.
ಓಕೆ ಓಕೆ ಅಲ್ಲಿ ಹೋಗಿ ಕಂಪ್ಲೇಂಟ್ ಕೊಟ್ರೆ ಅವ್ರು ಆಕ್ಷನ್ ತಗೋತಾರೆ.
ಅವ್ರದ್ದೇ ಕಂಪ್ಲೇಂಟ್ ಕೊಡೋ ಅದಕ್ಕೆ ಏನು ನೀವು ನಿಗದಿತವಾಗಿ ಹೀಗೆ ಇರಬೇಕು, ನಮ್ಮ ಕೇಸ್ಗಳು ಹಾಕುವಾಗ ಏನಿಲ್ಲ.
ಹ್ಮ್
ಒಬ್ಬ ಆರ್ಡಿನರಿ ಗ್ರಾಹಕ ನನಗೆ ಇಂಥ ಇದನ್ನು ನಾನು ಒಂದು ಸೈಕಲ್ ತೊಗೊಂಡೆ, ಆ ಸೈಕಲ್ಗೆ ಇಷ್ಟು ವರ್ಷ ಗ್ಯಾರಂಟಿ ಕೊಟ್ಟಿದ್ರು, ಆ ಮಧ್ಯದಲ್ಲಿ ಈ ಥರ ಇದು ಬಂತು, ನಾನು 3 ಸಾರಿ ಹೋದೆ, ಅವನು ಯಾವುದೇ ರೀತಿಯ ನನಗೆ ಸೇವೆಯನ್ನು ಕೊಡಲಿಲ್ಲ, ಆದ್ದರಿಂದ ನನಗೆ ಇಷ್ಟಿಷ್ಟು ತೊಂದರೆ ಆಗಿದೆ.
ಹ್ಮ್ ಹ್ಮ್
ಈ ಥರದಲ್ಲಿ ಕನ್ಸ್ಯೂಮರ್ ಫೋರಮ್ನಲ್ಲಿ ನಾವು ನಮ್ಮ ಬೇಡಿಕೆಯನ್ನು ಇಟ್ಟರೆ ಅವ್ರಿಗೆ ನೋಟಿಸ್ ಕೊಡ್ತಾರೆ.
ಹ್ಮ್ ಹ್ಮ್
ನೋಟಿಸ್ ಕೊಟ್ಟು ನಮಗೆ ಕೇಳ್ತಾರೆ, ಅವ್ರನ್ನೂ ಕೇಳ್ತಾರೆ. ನನಗೆ ಕೊಟ್ಟಿರುವಂಥ ಸೇವೆಯಲ್ಲಿ ಕೆಲವೊಂದು ಕಡಿಮೆ ಆಗಿದೆ ಅಂದರೆ ಆ ಪರ್ಸೆಂಟೇಜನ್ನು ಕೊಡು ಅಂತ ಅವ್ರಿಗೆ ಆರ್ಡರ್ ಮಾಡ್ತಾರೆ.
ಹ್ಮ್ ಹ್ಮ್
ಮೊದಲು ಬಹಳ ಕಡಿಮೆ ಒಂದು ಕಾನೂನಿನ ಚೌಕಟ್ಟಿನೊಳಗಡೆ ಇತ್ತು ಗ್ರಾಹಕರ ವೇದಿಕೆ.
ಹ್ಮ್
ಈಗ ಬಹಳಷ್ಟು ಪವರ್ ಕೊಟ್ಬಿಟ್ಟಿದ್ದಾರೆ.
ಹ್ಮ್
ಈಗ ನಾವು ಒಂದು ಆರ್ಡರ್ ಮಾಡಿದರೆ ಆ ಆರ್ಡರ್ನ ಅವನು ಧಿಕ್ಕರಿಸಿ ಸುಮ್ಮನೆ ಹಾಗೇ ಇದ್ರೆ ಏನು ಮಾಡಬೇಕು, ಹೋದ್ರು ಏನೂ ಮಾಡಿಲ್ಲ.
ಹ್ಮ್
ಈಗ ಅದಕ್ಕೆ ಒಂದು ಪವರ್ ಕೊಟ್ಟಿದ್ದಾರೆ, ಅವನ ಮೇಲೆ ಕಂಪ್ಲೇಂಟ್ ಅಲ್ಲೇ ಹಾಕಿ ಅದನ್ನ ಅರೆಸ್ಟ್ ಮಾಡಿಸ್ಬೋದು, ಅಷ್ಟು ಪವರ್ ಬಂದಿದೆ.
ಹ್ಮ್ ಓಹೋ, ಅವ್ರಿಗೆ ಅಷ್ಟು ಪವರ್ ಇದೆ. ಹ್ಮ್ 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 ಹ್ಮ್
ಹೌದಾ? ಅವನು ನನ್ನ ಈ ಯಾವುದು ಡಿಸ್ಟಿಕ್ ಲೆವೆಲಿನ ಏನಿದು ಇದೆಯಲ್ಲ ಗ್ರಾಹಕರ ಆಯೋಗ, ಅವ್ರು ಮಾಡಿದ್ದು ಸರಿ ಇಲ್ಲ ಅಂದರೆ ಅವನು ರಾಜ್ಯ ಗ್ರಾಹಕರ ಆಯೋಗಕ್ಕೆ ಬರಬಹುದು, ಅವನಿಗೂ ಚಾನ್ಸ್ ಇದೆ.
ಹ್ಮ್
ಅಂದರೆ ಎಲ್ಲರಿಗೂ ಸರಿ ಸಮಾನವಾಗಿ ಇದನ್ನ ಕೊಟ್ಟಿದ್ದಾರೆ.
ಈ ಹಣಕಾಸಿಂದು ಇದನ್ನು ಬರುತ್ತಾ ಅವ್ರಿಗೆ?
ಬರುತ್ತೆ ಬರುತ್ತೆ.
ಬರುತ್ತೆ. ಈಗ ನೀವು ನಾವು ಮಾತಾಡಿದ್ವಲ್ಲ ಚೀಟಿ ಗೀಟಿ ಮೋಸ ಆಯ್ತು ಅದು.
ಅದಕ್ಕೆ ಗ್ರಾಹಕರ ಜಾಗೃತಿಯ ಇದು ಅಂತ ಹೇಳ್ತಾರೆ.
ಹ್ಮ್
ಗ್ರಾಹಕರು ಅಂದ್ರೆ ಸರ್ವಿಸ್ ತಗೊಂಡವರು ಅಂತಾರೆ. ಆ ಸರ್ವಿಸ್ ಅಂತ ಹೇಳೋ ಪದಕ್ಕೆ ಎಲ್ಲವೂ ಬರ್ತದೆ.
ಹ್ಮ್ ಏನೇನು ಒಳ ಬರ್ತದೆ
ಕೆಲವೊಂದು ಸರಿ ವಕೀಲರುಗಳು ಸಹ ಗ್ರಾಹಕರ ಇದ್ರೊಳಗಡೆನೆ ಬಂದ್ಬಿಡ್ತೀವಿ.
ಹೌದಾ?
ಕೆಲವೊಂದು ಇದರಲ್ಲಿ ಈಗ ನೀವು ನನಗೊಂದು ಕೇಸ್ ಕೊಟ್ಟಿರ್ತೀರಿ, ದುಡ್ಡು ತಗೊಂಡಿದ್ದೀನಿ, 2 ವರ್ಷ ಆದ್ರೂ ಕೇಸೇ ಫೈಲ್ ಮಾಡಲಿಲ್ಲ, ನಾನು ನನ್ನ ಸೇವೆಯನ್ನು ಕೊಡ್ಬೇಕಲ್ಲ.
ಹೌದು, ಹಾ ಹಾ
ಅಲ್ಲಿ ಎರಡು ಥರದ್ದಿದೆ. ನನ್ನ ವಿರುದ್ಧ ನೀವು ಕರ್ನಾಟಕ ಸ್ಟೇಟ್ ಬಾರ್ ಕೌನ್ಸಿಲ್, ನಾನು ಎಲ್ಲಿ ಸನ್ನದ್ದು ತಗೊಂಡಿದ್ದೀನಿ ಅಲ್ಲೂ ಕಂಪ್ಲೇಂಟ್ ಕೊಡ್ಬೋದು.
ಹ್ಮ್ ಹ್ಮ್
ಗ್ರಾಹಕರ ವೇದಿಕೆಯಲ್ಲಿ ಹೋಗಿ ನನಗೆ ಇವರು ಸರಿಯಾದಂಥ ಸೇವೆಯನ್ನು ಒದಗಿಸಿಲ್ಲ, ಆ ಸೇವೆಯನ್ನು ಒದಗಿಸದೇ ಇದ್ದಿದ್ದಕ್ಕೆ ನನಗೆ ಡ್ಯಾಮೇಜಸ್ ಇಷ್ಟೆಲ್ಲ ಆಗಿದೆ, ಅದಕ್ಕೆ ನನ್ನ ಹಣ, ಈ ಡ್ಯಾಮೇಜಸ್ಸು ಪ್ಲಸ್ ನನಗೆ ಇನ್ನೊಂದು ಪರಿಹಾರ ಕೊಡಬೇಕು ಅವರು.
ಹ್ಮ್ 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 ಹ್ಮ್
ನೀವು ಕೊಡ್ಬೋದು.
ಓಕೆ.
ನೀವು ಬೈಕ್ ರಿಪೇರಿ ಸರಿಯಾಗಿ ಮಾಡಲಿಲ್ಲ, ಸರ್ವಿಸ್ ಸರಿಯಾಗಿ ಕೊಟ್ಟಿಲ್ಲ, ಅಲ್ಲಿಗೂ ಹೋಗ್ಬೋದು.
ಹ್ಮ್ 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 ಓಕೆ.
ಬಟ್ಟೆ ಐರನ್ ಇದು ಸರಿಯಾಗಿ ಬಟ್ಟೆ ಐರನ್ ಮಾಡಿಕೊಳ್ಳಿಲ್ಲ, ಅದನ್ನ ಸುಟ್ಟು ಬಿಟ್ಟಿದ್ದಾನೆ. ನನ್ನ ಮದುವೆ ಟೈಮ್ನಲ್ಲಿ ನಮ್ಮ ಮಾವ ಕೊಟ್ಟಿದ್ದ, ಅದ್ರ ಬಗ್ಗೆ ನನಗೆ ಭಾಳಷ್ಟು ಇದಿತ್ತು, ಏನು ಒಲುಮೆ ಇತ್ತು, ಅದನ್ನು ಸುಟ್ಟು ಹಾಕ್ಬಿಟ್ಟಿದ್ದಾನೆ ಸ್ವಾಮಿ.
ಹ್ಮ್ ಹ್ಮ್ ಓಕೆ.
ಅಲ್ಲಿ ಭಾವನಾತ್ಮಕವಾದ ಇದು ಬರ್ತದೆ, ಅದನ್ನು ಯೋಚನೆ ಮಾಡ್ತಾರೆ.
ಹಾ
ಹೌದು, ಈಗ ಅವನು ಅದನ್ನ ರಿಪ್ಲೇಸ್ ಮಾಡಿಕೊಡ್ತೀನಿ ಅಂದ್ರು ಸಹ, ನಮ್ಮ ಮಾವ ಕೊಟ್ಟಿರೋದು ಅದು ಶಲ್ಯ, ಅದನ್ನು ಸುಟ್ಟುಬಿಟ್ಟಾನೆ, ತುಂಬಲಾರದ ನಷ್ಟ, ಆದರೂ ತುಂಬಿಸ್ಕೊಡಿ ಅಂತ.
ಹೌದು. ಹಾ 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 ಹೆಂಗೆ ಅನ್ಸುತ್ತದ?
ಅದಕ್ಕೇನೆ ಅಸೆಸ್ ಮಾಡಬೇಕು. ಈ ನಿಮ್ಮ ಭಾವನೆಗಳ ಮೇಲೆ ಒಂದು ಅಸೆಸ್ಮೆಂಟ್ ಮಾಡ್ತಾರೆ.
ಹಾ
ಹೌದಪ್ಪ, ಅವ್ರಿಗೊಂದು ಅಟ್ಯಾಚ್ಮೆಂಟ್ ಅದರಲ್ಲಿ ಅಷ್ಟಿತ್ತು.
ಓಕೆ. ಹಾ
ಇವೆಲ್ಲವೂ ಸಹ ಬಹಳ ಇಂಟ್ರೆಸ್ಟಿಂಗ್ ಇರ್ತದೆ ವಿಚಾರಗಳಲ್ಲಿ.
ಗ್ರಾಹಕರು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಏನಂತಂದ್ರೆ, ಎಲ್ಲಿ ಅಧಿಕೃತವಾಗಿದೆಯೋ, ಆಮೇಲೆ ವಿಪರೀತ ಬಡ್ಡಿ ಆಸೆ, ಅದು ಡಬಲ್ ಆಗ್ಬಿಡುವಂತ ಆಸೆ ತೋರಿಸುವಂಥದ್ದು.
ಹೌದು ಹೌದು, 5 ವರ್ಷದಲ್ಲಿ ನಿಮ್ಮ 1 ಲಕ್ಷ ಇಡೀ 5 ವರ್ಷ ಆದ ತಕ್ಷಣ 2 ಲಕ್ಷ ಕೊಡ್ತೀನಿ ಅಂತಾರೆ.
ಹಾ, ಅಯ್ಯೋ 5 ವರ್ಷ ಇನ್ನು ಪುಣ್ಯ, ಒಂದೇ ವರ್ಷ ಕೇಳ್ತಾರೆ ಅಲ್ವಾ?
ಯಾವುದೇ ಅದು ನಿಜ, ಆಸೆ ಇದ್ದೇ.
ದುಡ್ಡಂದ್ರೆ ನಮ್ಗೆಲ್ರಿಗೆ ಆಸೆ ಇದ್ದೇ ಇರುತ್ತೆ, ಹೋಗಿ ಹಾಕ್ತಿವಿ, ಅವ್ನ್ ತಗೊಂಡು ಹೋದಾಗ ಎಲ್ಲಾರ ಹತ್ರ ನಿಮ್ಮಂತವ್ರ ಹತ್ರ ಬರ್ತೀವಿ, ನಿಸ್ಸಹಾಯಕರು ನಾವು. ಅವಾಗ ಕಾನೂನಲ್ಲಿ ಕೂಡ ಏನೋ ಅವಕಾಶಗಳಿಲ್ಲ.
ನಿಸ್ಸಹಾಯಕ. ನಮ್ಮ ತಾಯಿ ಅವರು ಗೃಹಿಣಿ, ಈ ಕೋರ್ಟು ಕೇಸ್ಗಳಿಗೆಲ್ಲ ಅವರು ಹೋಗ್ತಾ ಇದ್ರು, ನಮ್ದು ಲ್ಯಾಂಡ್ ಟ್ರಿಬ್ಯುನಲ್ ಕೇಸ್ ಎಲ್ಲ. ಆವಾಗ ಭಾಳ ಮಜವಾಗಿ ಹೇಳ್ತಿದ್ರು, ನಾವು ನಾವು ಹೊಡೆದಾಡೋದು ಲಾಯರ್ ಹೆಂಡತಿಗೆ ರೇಷ್ಮೆ ಸೀರೆ ಉಡ್ಸೋದು ಅಂತ. ಅಂದ್ರೆ ಕಕ್ಷಿದಾರರು ಬಂದು ಲಾಯರ್ಗೆ ಫೀಸ್ ಕೊಟ್ರೆ ಲಾಯರು ಆ ಫೀಸ್ ತಗೊಂಡು ಹೆಂಡತಿಗೆ ಒಳ್ಳೆ ರೇಷ್ಮೆ ಸೀರೆ ತಕ್ಕೊಡ್ತಿದ್ರು ಅಂತ.
ಇವರಿಬ್ರು ಬಟ್ಟೆ ಹರ್ಕೊಂಡಿರ್ತಾರೆ.
ಇವರಿಬ್ರು ಬಟ್ಟೆ ಹಾಕತ್ರು ಕಕ್ಷಿದಾರ. ಇದು ವಾಸ್ತವದಲ್ಲಿ ಅನುಭವದಲ್ಲಿ ಬಂದಂಥ ಮಾತು. ನಮ್ಮ ತಾಯಿ ಇನ್ನೊಂದು ಮಾತು ಹೇಳ್ತಿದ್ರು, ನಿಮ್ಗೆ ಯಾಕೆ ಇದನ್ನು ಹೇಳ್ತೀನಿ ಅಂದ್ರೆ ಇವೆಲ್ಲ ಅನುಭವದಲ್ಲಿ ಬಂದ.